ಧರ್ಮಧ್ವಜ ಸೇವಾ ಸಮಿತಿ ಇವರ ಆಶ್ರಯದಲ್ಲಿ ಹಿಂದೂ ಮಹಾಗಣಪತಿ ಕೇರ್ಪೇಟೆ ಇವರು ಸುಮಾರು 12 ವರ್ಷಗಳಿಂದ ಸತತವಾಗಿ ಗಣೇಶನ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮನ ಅದ್ದೂರಿಯಾಗಿ ನಡ್ಸ್ಕೊಂಡ್ ಬರ್ತಾವ್ರೆ. ಕೇರ್ಪೇಟೆಯಲ್ಲಿ ಅತಿ ಹೆಚ್ಚು ಟೌನ್ ಒಳಗಡೆ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಬೆಳೀತಾ ಇರೋಂಥ ಒಂದು ಒಳ್ಳೆ ಗಣಪತಿ, ಒಳ್ಳೆ ನಡವಳಿಕೆ, ಎಲ್ಲ ಪಕ್ಷದವ್ರನ್ನು ಜಾತ್ಯತೀತವಾಗಿ ಯಾವುದೇ ಜಾತಿ ಪರಿಗಣನೆ ಮಾಡದೆ ಹಿಂದುತ್ವನ ಮುಂದಿಟ್ಟರು ಮುಸ್ಲಿಮ್ಸ್ ಅವ್ರನ್ನು ಪೂಜೆ ಕರೆಯುವಂಥ ಸಂಸ್ಕೃತಿ ಈ ಧ್ವಜ ಸಮಿತಿಯವರು ಮಾಡ್ಕೊಂಡ್ ಬರ್ತಾವ್ರೆ. ಒಳ್ಳೆ ಬೆಳವಣಿಗೆ ಕೇರ್ಪೇಟೆಯಲ್ಲಿ. ಹಾಗಾಗಿ ನಮ್ಮ ಕೇರ್ಪೇಟೆಯಲ್ಲಿ ಯಾವತ್ತೂ ಸಣ್ಣ ಪುಟ್ಟ ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ ಇನ್ನೊಂದಲ್ಲ ಈ ಥರ ನಡೀದೆ ದೇವ್ರನ್ನ ದೇವ್ರ ಭಕ್ತಿಯಿಂದ ಪೂಜೆ ಮಾಡಿ ನಡೆಸ್ತಾರಂತ ಒಂದು ಗಣೇಶನ ವಿಸರ್ಜನೆ ಕಾರ್ಯಕ್ರಮ ಇದೇ 4ನೇ ತಾರೀಕು ಶನಿವಾರ, 4ನೇ ತಾರೀಕು ಶನಿವಾರದಂದು ಬೆಳಿಗ್ಗೆ 9 ಗಂಟೆಗೆ ಪೂಜೆ ಶುರುವಾಗುತ್ತೆ. ವಿಸರ್ಜನೆ 11 ಗಂಟೆ 12 ಗಂಟೆ ಹಿಂಗೆ ಕಾರ್ಯಕ್ರಮ ಶುರುವಾಗುತ್ತೆ. ಈಗ ಅತಿ ಹೆಚ್ಚಿನ ಒಳ್ಳೊಳ್ಳೆ ಕಾರ್ಯಕ್ರಮಗಳು ತರಬೇಕು ಅನ್ನೋದು ಹಿಂದಿನಿಂದನೂ ಈ ಕಾರ್ಯಕ್ರಮನ ಮಾಡ್ಕೊ ಬರ್ತಾರೆ, ಅದು ಕರೆಸ್ತವ್ರೆ, ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಡಿಜೆಲಿ ಎರಡು ಭಾಗ ಮಾಡ್ಕೊಂಡವ್ರೆ. ಒಂದು ಹೈಡ್ರಾಲಿಕ್ ಡಿಜೆ ಜೊತೆಗೆ ಹೆಣ್ಮಕ್ಳಿಗೋಸ್ಕರ ಸಪ್ರೇಟ್ ಡಿಜೆನ, ಯಾಕೆಂದ್ರೆ ಲಾಸ್ಟ್ ಟೈಮ್ ಹೆಣ್ಮಕ್ಳು ಗಂಡ್ಮಕ್ಳು ಪಕ್ಕ ಪಕ್ಕ ಕುಣಿಬೇಕಾದ್ರೆ ಪೊಲೀಸ್ ಪ್ರೊಟೆಕ್ಷನ್ ಅವ್ರಿಗೆ ಸ್ವಲ್ಪ ಆರಕ್ಷಕರಿಗೆಲ್ಲ ತೊಂದರೆ ಆಯ್ತು ಅಂತ ಹೇಳಿ ಆ ಉದ್ದೇಶ ಇಟ್ಕೊಂಡು ಅವ್ರಿಗೆ ಹೆಣ್ಮಕ್ಳಿಗೆ ಸಪ್ರೇಟ್ ಡಿಜೆ ಕಾರ್ಯಕ್ರಮನ ಅವ್ರ ಜೊತೆಲೆ ಇಟ್ಟಿದ್ದಾರೆ. ಮಂಗಳೂರಿನ ಗೊಂಬೆಗಳನ್ನ ಕರೆಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಅತಿ ಹೆಚ್ಚು ಗೊಂಬೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ನಾವೆಲ್ಲ ಟಿವಿಲೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀವಿ. ಅದನ್ನ ಈ ವರ್ಷ ಕೇರ್ಪೇಟೆಯಲ್ಲಿ ಈ ಗಣಪತಿ ಉತ್ಸವದಲ್ಲಿ ನೋಡೋಕೆ ತೋರಿಸ್ತಾ ಇದ್ದಾರೆ. ಜೊತೆಗೆ ಕೇರಳದಿಂದ ಚಂಡೆ ಮೇಳ ಅಂತೇಳಿ ಕಾರ್ಯಕ್ರಮ, ದೇವರ ವೇಷಗಳು ಜೊತೆಗೆ ಇಷ್ಟನ್ನು ಕೇರಳದಿಂದ ಕರೆಸ್ತಾ ಇದ್ದಾರೆ. ಪ್ರತಿ ಹಳ್ಳಿಯಿಂದಲೂ ಬಂದು ಒಂದ್ಸತಿ ವೀಕ್ಷಿಸಿ, ಯಾಕೆ ಅಂತಾರೆ ಒಂಥರ ಚಿಕ್ಕ ದಸರಾ ಇದ್ದಂಗಿದು ಕೇರ್ಪೇಟೆಗೆ. ಆ ಕಾರ್ಯಕ್ರಮನ ಅದ್ರ ಜೊತೆ ಟ್ಯಾಬ್ಲೋಗಳೈತೆ, ಹತ್ತಾರು ಟ್ಯಾಬ್ಲೋಗಳು ದಸರಾ ತರ ಅಂತ ಯಾಕೆ ಕೇಳಿದ್ರೆ ಟ್ಯಾಬ್ಲೋಗಳನ್ನೂ ಹಾಕಿರ್ತಾರೆ. ಜೊತೆಲಿ ತುಂಬಾ ಕಾರ್ಯಕ್ರಮಗಳು, ಇವೆಂಟ್ಗಳೆಲ್ಲ ಮಾಡಿಕೊಂಡು ನಡ್ಸಕ್ ಕೊಟ್ಟಿದ್ದಾರೆ. ಇದು ಹೊಸ ಹೊಸ ವಿಚಾರಗಳಿರೋದು ಮಾತ್ರ ಹೇಳಿದ್ರೆ, ಹೊಸ ಹೊಸ ಕಾರ್ಯಕ್ರಮ, ದೊಡ್ಡ ಮಟ್ಟದ ಕಾರ್ಯಕ್ರಮನ ಕರ್ಸಂತದ್ ಮಾತ್ರ ಹೇಳಿದ್ದೀನಿ. ಇನ್ನು ಟ್ಯಾಬ್ಲೋಗಳು ಇವು ಒಂದು ಮಿನಿಮಮ್ ಅರ್ಧ ಕಿಲೋಮೀಟರ್ಗಿಂತ ಹೆಚ್ಚು ಕಾರ್ಯಕ್ರಮಗಳು ಕಣ್ಣಿಗೆ ಕಾಣ್ತಾ ಇರ್ತದೆ, ರಾರಾಜಿಸ್ತಾ ಇರ್ತದೆ. ಹಿಂದೂ ಮಹಾಗಣಪತಿ ವಿಸರ್ಜನೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಜೊತೆಲಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀನಿ, ಕಾರ್ಯಕ್ರಮದಲ್ಲಿ ಇರ್ತೀನಿ, ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನಾನು ಒಬ್ಬ ನಡೀತೀನಿ ಅಂತೇಳಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತಾಲೂಕಿನ ಮತ್ತು ತಾಲೂಕಿನ ಸುತ್ತಮುತ್ತಿನ ಎಲ್ಲ ಭಕ್ತಾದಿಗಳು ಬಂದು ಈ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ನನ್ನ ಮುಖಾಂತರ ಕೇಳ್ಕೊತಾ ಇದ್ದೀನಿ.